ನಮಸ್ಕಾರ ಬಂಧುಗಳೇ, ಇಲ್ಲೇನು ನಾನು ತೋರಿಸ್ತಾ ಇದ್ದೀನೋ ನೋಡಿ, ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಇದು K S R T C bus ನಿಲ್ದಾಣ ಇದು ತೋರಿಸ್ತೇನೆ ನೋಡಿರಿ. ಈಗ ಸುಮಾರು ಒಂಬತ್ತು ಗಂಟೆ ಐದು ನಿಮಿಷ ಆಗಿದೆ ನೋಡಿ. ಇಲ್ಲಿ ಏನು ಜನಸಂದಣಿ ಕಮ್ಮಿ ಆಗಿಬಿಡ್ತು, ಜನನೇ ಇಲ್ಲ, ಆ ರೀತಿ ಆಗಿಬಿಟ್ಟಿದ್ದಾರೆ. ಕಾರಣ ಇಲ್ಲಿ ಬಸ್ಸು ಎಲ್ಲ ಕಡೆಯೂ ಇರಬೇಕು. ಆದಾಯ ಬರುತ್ತೋ ಇಲ್ಲ ನಾವು ಲಾಭ ಆಗುತ್ತೋ ನಷ್ಟ ಆಗುತ್ತೋ ಅದು ಆಮೇಲೆ. ನೋಡಿ, ಇಲ್ಲೆಲ್ಲ ಎಂಟೂವರೆ ಒಂಬತ್ತು ಗಂಟೆಗೆಲ್ಲ ಏನೂ ಇರಲ್ಲ, ಎಲ್ಲ ಕ್ಲೋಸ್ ಮಾಡಿರ್ತಾರೆ ಬಸ್ಗಳ ವ್ಯವಸ್ಥೆಯಲ್ಲಿ. ನಾನು ಕೆಳ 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 ಫ್ಲೋರ್ ತೋರಿಸ್ತಾ ಇರೋದು, ಮೇಲ್ಗಡೆ ಫ್ಲೋರಲ್ಲ, ಕೆಳ ಫ್ಲೋರ್ ನೋಡಿ. ಇದೆಲ್ಲ ಸಿಟಿ ಲೆವೆಲ್ಲು. ಇಲ್ಲಿ ಏನು ನೋಡಿ ಬಸ್ಗಳಲ್ಲೇ ಕಮ್ಮಿ ಆಗಿಬಿಟ್ಟಿದ್ದಾವಲ್ಲೇ ನೋಡಿ. ನಾನು ತೋರಿಸ್ತಾ ಇದ್ದೀನಿ ನೋಡಿರಿ, ಇಲ್ಲಿ ಕ್ಲೀನಾಗಿ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಇಲ್ಲೊಂದು ತುಮಕೂರು ಶೆಟ್ಟಿಹಳ್ಳಿ ಅನ್ನೊಂದು ಬಸ್ ನಿಂತೈತೆ. ಅದು ಬಿಟ್ಟರೆ ಇಲ್ಲೊಂದು ತುಮಕೂರು ಟು ಗುಬ್ಬಿ ಟು ತುಮಕೂರು ಏನೋ ಹಾಕವ್ರೆ. ಇಷ್ಟು ನೋಡ್ರಿ, ಇಷ್ಟೇ ಎರಡು ಬಸ್ಸು ಸಿಟಿ ಲೆವೆಲಲ್ಲಿ ನಿಂತವೆ. ಇನ್ನು ಮಿಕ್ಕಿರವೆಲ್ಲ ಅಲ್ಲಿ ಇಲ್ಲಿ ಎಲ್ಲ ಸೇರ್ಕೊಂಡವೆ. ನೋಡಿ, ಇವ್ರು ಏನು ಮಾಡಬೇಕು ಅಂದರೆ ಯಾವಾಗಲೂ ಬಸ್ಗಳು ಬಿಡ್ತಿರಬೇಕು. ಲಾಸು ಲಾಭ ಸರ್ಕಾರ ತಗೊಬೇಕು, ಜನಗಳಿಗೆ ಅನುಕೂಲ ತೆರಬೇಕು. ನೋಡಿ, ಈಗ ಕ್ಯಾಸಂದ್ರ ಕಡೆ ಬಸ್ಗಳೇ ಇಲ್ಲ ಅನಿಸುತ್ತೆ ನೋಡಿರಿ. ಇಲ್ಲಿ ತೋರಿಸ್ದಂಗೆ ಏನು ಕಾಣಿಸ್ತಾ ಇಲ್ಲ, ಯಾವ ಕಡೆನೂ ಇಲ್ಲ ನೋಡಿ. ಇದೊಂದು ವ್ಯವಸ್ಥೆ ಮಾಡಬೇಕು, ಯಾವಾಗ್ಲೂ ಹತ್ತು ಹನ್ನೊಂದು ಗಂಟೆವರೆಗೂ ಇರಬೇಕು. ಯಾರು ಬರೋರು ಹೋಗೋರು ಇದ್ದೇ ಇರ್ತಾರೆ. ಏನು ಬಸ್ ತುಂಬ ಜನ ಇದ್ದರೆ ಕರ್ನಾಟಕ ಗೌರ್ಮೆಂಟ್ ಅಂತ ಹೇಳಲ್ಲ, ಎಲ್ಲ ವ್ಯವಸ್ಥಿತವಾಗಿದ್ದರೆ ಎಲ್ಲ ಅನುಕೂಲ ಆಗುತ್ತೆ. ನೋಡಿ, ಇಲ್ಲಿ ಏನು ಜನನೇ ಇಲ್ಲ ಬಿಡ್ರಿ. ಒಂಬತ್ತು ಗಂಟೆ ನೋಡಿರಿ, ಈಗ ನಾನು ತೋರಿಸ್ತಾ ಇದ್ದೀನಿ, ಜನನೇ ಇಲ್ಲ. ಹಾಂ, ತಾವು ಹತ್ತು ಗಂಟೆವರೆಗೂ ಸಿಟಿ ಲೆವೆಲಲ್ಲಿ ಮಾಡಿ ಸ್ವಾಮಿ. ಆ ರೈಲ್ವೆ ಸ್ಟೇಷನ್ ಕಡೆ ಪ್ರಾಬ್ಲಮ್ ಇರುತ್ತೆ, ಅಲ್ಲಿ ಮಾಡಿ. ಅಲ್ಲಿ ಟ್ರೈನ್ ಬರೋದು ಹೋಗೋದು ಎಲ್ಲ ಇರ್ತವೆ, ಅಲ್ಲೆಲ್ಲ ಮಾಡಿದರೆ ಜನಸಂದಣಿ ಇದ್ದೇ ಇರುತ್ತೆ ನೋಡಿ ಎಲ್ಲ. ಹಾಂ, ಇದನ್ನು ಸರ್ಕಾರ ಇನ್ನೂ ಸ್ವಲ್ಪ ಗಣನೆಗೆ ತಗೊಂಡು ಕೆಲಸ ಮಾಡಬೇಕು ಅಂತೇಳಿ ನಾನು ಬೇಡ್ಕೊತಾ ಇದ್ದೀನಿ. ನಮಸ್ಕಾರ ಬಂಧುಗಳೇ, ಜೈ ಕರ್ನಾಟಕ, ಜೈ ಭಾರತ.